ಇಷ್ಟು ಮೋಸ್ಟ್ಲಿ ನಮಗೆ ಶುರುವಾಗಿದ್ದು 2:30 3 ಗಂಟೆ ಶುರುವಾಯ್ತು ಅಂದ್ರೂ ನೈಟ್ ಒಂದು 9:30 10 ಗಂಟೆಗೆ ಮುಕ್ತಾಯ ಆಗುತ್ತೆ. ನಮ್ಮದು ಹೇಳ್ತೀನಿ, 100% ಹೇಳ್ತೀನಿ, ನಮ್ಮದು ಕೆಲಸ ಮಾಡ್ತಕ್ಕಂಥ ಒಂದು 6 ಗಂಟೆ ಟೈಮಲ್ಲಿ ಯಾರೊಬ್ಬರು ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ, ತುಂಬ ಸೀರಿಯಸ್ ಮಾಡಬೇಕು. ಎಲ್ಲ ಪ್ರತಿ ಬಂದೋಬಸ್ತಲ್ಲಿ ಯಾಕೆ ಸೀರಿಯಸ್ ಆಗಿ ಹೇಳ್ತಾರೆ ಆಫೀಸರ್ಸ್ ಅಂತ ಹೇಳಿದ್ರೆ, ಈ ಬಂದೋಬಸ್ತು ಕಂಟಿನ್ಯೂ ಆಗಬಾರ್ದು, ಇವತ್ತಿಗೆ ಮುಗಿಬೇಕಿದು. ಇವತ್ತೇ ಮುಗಿಬೇಕಾಯ್ತು ಅಂತ ಹೇಳಿದ್ರೆ ನಾವು ಇವತ್ತು ಎಲ್ಲರೂ ಅಲರ್ಟ್ ಆಗಿ ಇದ್ಕೊಂಡು ನಮ್ಗೆ ಏನು ಕೆಲಸ ಕೊಟ್ಟಿರ್ತಾರೆ ಅದನ್ನು ಸರಿಯಾಗಿ ಮಾಡಬೇಕು. ಈ ಬಂದೋಬಸ್ತ್ ಕಂಟಿನ್ಯೂ ಆಗೋದಂದ್ರೆ ಅರ್ಥ ಆಗುತ್ತಲ್ಲ, ಇದೇ ಬಂದೋಬಸ್ತು ನಾಳೆ ನಾಡಿದ್ದು ಕಂಟಿನ್ಯೂ ಆಗಬಾರ್ದು. ಅಂದರೆ ಏನೋ ಇಶ್ಯೂ ಆಗಿ ಏನೋ ಆಗಬಾರ್ದು. ಅದಾಗಬಾರ್ದು ಅಂತ ಹೇಳಿದ್ರೆ ಇವತ್ತು ಒಂದು ದಿನ ನಾವು ಚೆನ್ನಾಗಿ ಕೆಲಸ ಮಾಡಬೇಕಾಗುತ್ತೆ. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಸುಮಾರು ಕಲಾ ತಂಡ ಇರ್ತವೆ, ಟ್ಯಾಬ್ಲೋ ಬರ್ತವೆ, ಹೆಣ್ಮಕ್ಳು ಇರ್ತಾರೆ, ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಒಂದು ಡಿಜೆ ಇರ್ತದೆ. ಇದು ಡಿಜೆ ಮೇನ್ ರೋಡಲ್ಲಿ ಇರ್ತದೆ. ಒಳಗಡೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಕಲಾ ತಂಡಗಳೆಲ್ಲ ಬಂದು ಮಸೀದಿ ಪಾಸಾಗಿ ಮೇನ್ ರೋಡಿಗೆ ಬರ್ತಾವೆ. ಮೇನ್ ರೋಡಿಗೆ ಬರೋದ್ರೊಳಗೆ ಸಂಜೆ 5 6 ಗಂಟೆ 6:30 ಆಗ್ತದೆ. ಅಲ್ಲಿಂದ ಹೊರಟು ಬರ್ತದೆ. ಇದ್ರ ಮಧ್ಯೆ VIPಗಳು ಬರ್ತಾರೆ. ಒಂದಿಬ್ಬರು VIPಗಳು ಹೇಳಿದ್ರೆ VIPಗಳು ಬರ್ತಾರೆ. ಬಂದು ಶಿವಾಜಿ ಸರ್ಕಲಲ್ಲಿ ಅವರು ಒಂದು 20 ನಿಮಿಷ ಭಾಷಣ ಮಾಡ್ತಾರೆ. ಅಲ್ಲಿಂದ ಮುಂದುವರ್ಕೊಂಡು ಹೋಗುತ್ತೆ. ನಮ್ಮದು ಗ್ಯಾದರಿಂಗ್ ಸುಮಾರು ಒಂದು ನಿಯರ್ ಒಂದು 10,000 ತನಕ ಜನ ಸೇರ್ಬೋದು ಅಂತ ಹೇಳಿದ್ರೆ ಜಾಸ್ತಿನೇ ಆಗ್ಬೋದು. ಇಷ್ಟು ಜನ ನಾವು ಸೇರಿದ್ದೀವಿ, ಸುಮಾರು ಒಂದು 700-800 ಜನ ಸಿಬ್ಬಂದಿ ಇದೀವಿ ನಾವು. ನಮ್ದು ರೇಷಿಯೋ 1:2, ಇಬ್ಬಿಬ್ರಿಗೆ ಒಬ್ಬೊಬ್ಬರು ಸಿಬ್ಬಂದಿ ಅಂತಲೂ ಕ್ಯಾಲ್ಕುಲೇಟರ್ ಮಾಡಿದ್ರೆ ಅಷ್ಟು ಜನ ಇದೀವಿ ನಾವು. ಅದಕ್ಕೆ ಇಷ್ಟು ಜನ ಸಹ ವಿಸಿಬಲ್ ಆಗಿ ಕೆಲಸ ಮಾಡಬೇಕಾಗುತ್ತೆ. ನಿಮ್ಗೆ ಏನೇನು ಪಾಯಿಂಟ್ ಕೊಟ್ಟರೆ, ಯಾವ ಸೆಕ್ಟರ್ ಕೊಟ್ಟರೆ ಸೆಕ್ಟರ್ ಕೆಲಸ ಮಾಡಬೇಕಾಗುತ್ತೆ. ಪ್ರತಿಯೊಂದನ್ನು ವಿಚಾರ ಮಾಡಿ ಕೆಲಸ ಮಾಡಬೇಕಾಗುತ್ತೆ.